ಎರಡು ಸಾರಿ ಬಿ ಜೆ ಪಿಯಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಏನು ಪಾರ್ಲಿಮೆಂಟಲ್ಲಿ ಯಾವ ವಿಚಾರದಲ್ಲಿ ಮಾತಾಡಿದ್ದಾರೆ? ಈ ಸರಿ ನಾವು ಕಾಂಗ್ರೆಸ್ ಅವರು ತುಮಕೂರು ಜಿಲ್ಲೆಯಲ್ಲಿ ನಾವು ಗೆಲ್ತೀವಿ. ಒಂದು ಎಲ್ಲ ಕಡೆ ಇವತ್ತು ಕಾಂಗ್ರೆಸ್ಸಿನ ಒಂದು ವೇವ್ ಸ್ಟಾರ್ಟ್ ಆಗಿದೆ. ಇವತ್ತು ತುಮಕೂರಿನಲ್ಲಿ ನೂರ ಇಪ್ಪತ್ತು ಎಕರೆ ಜಮೀನನ್ನು ಉಳಿಸ್ಕೊಟ್ಟವರು ಮುದ್ದಹನುಮೇಗೌಡರು. ಸಾಕಷ್ಟು ಕೆಲಸ ಮಾಡಿದ್ದಾರೆ. ಆ ಆಧಾರದ ಮೇಲೇ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಗೆಲ್ತಾರೆ.
ಕ್ಷೇತ್ರದಲ್ಲಿ ಒಂದಾದಂಥ ತುಮಕೂರು ಒಂದು ಲೋಕಸಭಾ ಕ್ಷೇತ್ರ ಸರ್. ಇಲ್ಲಿ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ, ಏನು ಹೇಳ್ತೀರಾ ಸರ್?
ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾರ್ಲಿಮೆಂಟ್ ಚುನಾವಣೆ ನಡೀತಾ ಇದೆ ತುಮಕೂರಿನಲ್ಲಿ, ತುಂಬ ಜೋರಾಗಿ ನಡೀತಾ ಇದೆ.
ಹಾಂ ಸರ್.
ಈಗ ಬಿ ಜೆ ಪಿಯಿಂದ ಸೋಮಣ್ಣವರು, ನಮ್ಮ ಕಾಂಗ್ರೆಸ್ನಿಂದ ಎಸ್ ಪಿ ಮುದ್ದಹನುಮೇಗೌಡರು ನಿಂತಿದ್ದಾರೆ. ಒಂದು ಎಲ್ಲ ಕಡೆ ಇವತ್ತು ಕಾಂಗ್ರೆಸ್ಸಿನ ಒಂದು ವೇವ್ ಸ್ಟಾರ್ಟ್ ಆಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ.
ನಿಜ.
ಹಿಂದೆ ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತವರೆಗೂ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಅವರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಈ ಜಿಲ್ಲೆಗೆ. ಅದು ರೈತರ ಪರ ಇರ್ಬೋದು, ದೀನದಲಿತರ ಪರ ಇರ್ಬೋದು, ಕೆಲವು ಎಚ್ ಎಮ್ ಟಿ ನಿಮಗೆ ಗೊತ್ತಿದೆ, I S R O ಇವತ್ತಿದೆ, ಆ ಜಾಗ ಉಳಿಸೋದ್ರಲ್ಲೂ ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಇವತ್ತು ನೀವು ಬೆಂಗಳೂರಿನಲ್ಲಿ ನೋಡಿರ್ಬೋದು, ಎಚ್ ಎಮ್ ಟಿ ಫ್ಯಾಕ್ಟ್ರಿ ಇತ್ತಲ್ಲ, ಅಲ್ಲೆಲ್ಲ ಏನಾಗಿದೆ, ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಆಗಿ ಸುಮಾರು ಲ್ಯಾಂಡ್ಗಳನ್ನು ಹೊರಗಡೆ ಅನ್ನೋದು ಕಬಳಿಸಿದ್ದಾರೆ.
ಹೌದು, ಕಬಡ್ಡಿ. ಹೌದು.
ಇವತ್ತು ತುಮಕೂರಿನಲ್ಲಿ ನೂರ ಇಪ್ಪತ್ತು ಎಕರೆ ಜಮೀನನ್ನು ಉಳಿಸ್ಕೊಟ್ಟವರು ಮುದ್ದಹನುಮೇಗೌಡರು. ತುಮಕೂರು ಜನ ಅದನ್ನು ಅರ್ಥ ಮಾಡ್ಕೊಬೇಕು. ಅದನ್ನು ಅರ್ಥ ಮಾಡಿಕೊಂಡು ತುಮಕೂರಿನ ಜನ ಅವರಿಗೆ ಮತವನ್ನು ಕೊಡಬೇಕು. ಯಾಕೆಂದರೆ ಅವರು ನಿರಂತರವಾಗಿ ಐದು ವರ್ಷ ಅವರು ಏನು ಪಾರ್ಲಿಮೆಂಟ್ ಮೆಂಬರ್ ಇದ್ದರು, ನಿರಂತರವಾಗಿ ಈ ಜಿಲ್ಲೆ ಬಗ್ಗೆ ಹೋರಾಟವನ್ನು ಮಾಡ್ಕೊಂಬಂದವರು, ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿದವರು ಅವರು. ಹಾಗಾಗಿ ಮತದಾರರು ಸಹ ತಿಳ್ಕೊಂಡಿದ್ದಾರೆ, ಈ ಸರಿ ನಾವು ಕಾಂಗ್ರೆಸ್ ಅವರು ತುಮಕೂರು ಜಿಲ್ಲೆಯಲ್ಲಿ ನಾವು ಗೆಲ್ತೀವಿ. ಹೌದು,
ಸೊ ಬಸವರಾಜ್ ಹೇಳ್ತಾರೆ ಇಲ್ಲಿ ಸ್ಮಾರ್ಟ್ ಸಿಟಿ ತಂದಿದ್ದಾಗಲಿ, ಆಮೇಲೆ ಎಚ್ ಎಲ್ ತಂದಿದ್ದಾಗಲಿ ನಾವೇ ಅಂತ ಹೇಳ್ತಾರೆ.
ಸ್ಮಾರ್ಟ್ ಸಿಟಿ, ಈಗ ಸ್ಮಾರ್ಟ್ ಸಿಟಿ ಅವ್ರು ಬರೇ ಸುಳ್ಳು.
ಹ್ಞೂ
ಅವ ಇವು ಇಲ್ಲಿವರೆಗೂ ಪಾರ್ಲಿಮೆಂಟಲ್ಲಿ ಅವರು ಮೂರು ಸರಿ ಕಾಂಗ್ರೆಸ್ಸಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವರು, ಎರಡು ಸರಿ ಬಿ ಜೆ ಪಿಯಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು.
ಹ್ಞೂ ಓಕೆ ಓಕೆ
ಏನು ಪಾರ್ಲಿಮೆಂಟಲ್ಲಿ ಯಾವ ವಿಚಾರದಲ್ಲಿ ಮಾತಾಡಿದ್ದಾರೆ?
ಹ್ಞೂ
ಸ್ಮಾರ್ಟ್ ಸಿಟಿ ತಂದವ್ರು ಯಾರು?
ಓಕೆ
ಸ್ಮಾರ್ಟ್ ಸಿಟಿ ಯಾವ ಕಾಲದಲ್ಲಿ ಬಂದಿತ್ತು?
ಹ್ಞೂ
ಎರಡು ಸಾವಿರ ಹದಿನ ಹದಿಮೂರರಲ್ಲಿ ಅದು ಹೊರಗಡೆ ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮತ್ತೆ ಹಿಡ್ಕೊಂಬಂದವರು ಮುದ್ದಹನುಮೇಗೌಡರು.
ಓಕೆ
ಅದ್ಯಾವುದೋ ಬೇರೆ ಜ ತಾಲೂಕಿಗೆ ಹೋಯಿತು.
ಹ್ಞೂ ಹ್ಞೂ
ಹಾಗಾಗಿ ಆ ಈ ತಾಲೂಕಿಗೆ ಬರಬೇಕು, ತುಮಕೂರು ಸಿಟಿ ತುಂಬ ನಿಯರೆಸ್ಟ್ ಇನ್ ಕ್ಯಾಪಿಟಲ್ ಇದಕ್ಕೆ ಕರ್ನಾಟಕಕ್ಕೆ ಅಂತೇಳಿ ತುಮಕೂರಿಗೆ ಅದನ್ನು ತಂದುಕೊಟ್ಟವರು ಮುದ್ದಹನುಮೇಗೌಡರು.
ಕರೆಕ್ಟ್.
ಅದು ಪಾರ್ಲಿಮೆಂಟಲ್ಲಿ ಅದರ ಒಂದು ಫೈಲನ್ನು ಇಟ್ಕೊಂಡೋಗಿ ಆಯಾ ಕನ್ಸೆಂಟ್ ಆಫೀಸರ್ ಹತ್ರ ಅದನ್ನು ಅಪ್ರೂವಲ್ ಮಾಡಿಸ್ತಾರೆ ಅವರು.
ಹ್ಞೂ ಹ್ಞೂ
ಹಾಗಾಗಿ ಆ ಕೊಡುಗೆ ಏನಿದ್ರು ಮುದ್ದಹನುಮೇಗೌಡರಿಗೆ ಸೇರಬೇಕು.
ಹ್ಞೂ What about H A L sir?
ನಿಮಗೆಲ್ಲ ಗೊತ್ತಿದೆ, ಅದು ಶಂಕುಸ್ಥಾಪನೆ ಆಗಿದ್ದು ಎರಡು ಸಾವಿರ ಹದ್ ಹದಿನಾಲ್ಕರಲ್ಲ ಹದಿನೈದರಲ್ಲ ಆಯ್ತು ಅದು.
Okay.
ಅದನ್ನು ಆ ಜಾಗವನ್ನು ರೈತರ ಪ ರೈತರಿಗೆ ಏನು ನ್ಯಾ ಅನ್ಯಾಯ ಆಗ್ದಂಗೆ ರೈತರಿಗೆ ಒಂದು ನ್ಯಾಯ ಕೊಡಿಸಿ ಅಲ್ಲಿ ಸುಮಾರು ಎಂಟು ನೂರು ಎಕರೆ ಹತ್ತತ್ರ ಅದು ಲ್ಯಾಂಡನ್ನು ಅಕ್ವಿಸಿಷನ್ ಮಾಡಿ ಇವತ್ತು ಎಚ್ ಎಲ್ ಹಿಂದೂಸ್ತಾನ್ ಏರೋನಾಟಿಕ್ ಬಂದಿದೆ ಅಲ್ಲಿ ಹೆಲಿಪ್ಯಾಡು ಒಂದು ಇದನ್ನು ಮ್ಯಾನುಫ್ಯಾಕ್ಚರಿಂಗನ್ನು ಯೂನಿಟನ್ನು ಮಾಡಿದ್ದಾರೆ.
ಹ್ಞೂ ಕರೆಕ್ಟು, ಎಕ್ಸಾಕ್ಟ್ಲಿ ಸರ್, ಹೌದು.
ಅದು ಸಹ ಕೊಡುಗೆ ಮುದ್ದಹನುಮೇಗೌಡರದ್ದೇ. ಅದು ಶಂಕುಸ್ಥಾಪನೆ ಆಗಿದ್ದು ಆ ಕಾಲದಲ್ಲೇ. ಎಚ್ ಎಲ್ ಇರ್ಬೋದು, ಸ್ಮಾರ್ಟ್ ಸಿಟಿ ಇರ್ಬೋದು, I S R O ಇರ್ಬೋದು, ಅದನ್ನು ತಂದುಕೊಟ್ಟವರು. ಆಮೇಲೆ ರೈತರ ಪರ ಹೋರಾಟ ಮಾಡಿದವರು. ಕೊಬ್ಬರಿ ಬೆಲೆ ವಿಚಾರ ಇರ್ಬೋದು, ರೈತರಿಗೆ ಅವರಿಗೆ ಸಬ್ಸಿಡಿ ವಿಚಾರ ಇರ್ಬೋದು, ಗೊಬ್ಬರದ ವಿಚಾರ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಕೇಂದ್ರದಲ್ಲಿ ನಾನ್ನೂರ ಎಪ್ಪತ್ತೊಂದು ಸಾರಿ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ.
ಹ್ಞೂ
ಅದೇ ಇವತ್ತು ಹೇಳ್ತಾರಲ್ಲ ಬಸವರಾಜ್ ಅವರು, ಏ ನಾನು ತಂದಿದ್ದು ಅದು ಅಂತ. ಯಾವಾಗ ಮಾತಾಡಿದ್ದೀರಿ?
ಹ್ಞೂ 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 ಹ್ಞೂ
ನಮ್ಮ ಜಿಲ್ಲೆ ಬಗ್ಗೆ ಯಾವಾಗ ಮಾತಾಡಿ, ಯಾವ ವಿಚಾರದಲ್ಲಿ ನೀವು ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಏನು ಮಾಡಿದ್ದೀರ ತೋರಿಸಿ, ಜನರಿಗೆ ತೋರಿಸಿ ವೋಟ್ ಹಾಕ್ಸ್ಕೊಳ್ಳಿ.
ಹ್ಞೂ ಸರ್, ಈಗ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ನಡೀತು, ದೇವೇಗೌಡರು ಸೋಲ್ಸೋದಕ್ಕೆ ಮೂಲ ಪಾತ್ರ ವಹಿಸಿದ್ದು ಮುದ್ದಹನುಮೇಗೌಡರು ಅಂತಲೇ ಹೇಳಿ.
ಇಲ್ಲ, ಖಂಡಿತ ಇಲ್ಲ, ಅದೆಲ್ಲ ಸುಳ್ಳು.
ಓಕೆ.
ಅದೆಲ್ಲ ಸೋಲ್ಸಿದ್ದು ಇದೇ ಸೋಮಣ್ಣ ಅವ್ರು ಬಂದವರಲ್ಲ ಇವತ್ತು ಪಾರ್ಲಿಮೆಂಟು.
ಹಾಂ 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 ಓಕೆ.
ಬಿ ಜೆ ಪಿಯಿಂದ ಯಾರಪ್ಪ ಇನ್ಚಾರ್ಜ್ ಇದ್ದಿದ್ದು?
ಹ್ಞೂ
ವಿ ಸೋಮಣ್ಣವರು.
ಹಾಂ ಹಾಂ ಹಾಂ
ವಿ ಸೋಮಣ್ಣನವರೇ ಸೋಲ್ಸಿದ್ದಿಲ್ಲಿ.
ಹ್ಞೂ
ಅವರು ಏನು ಬೆಂಗಳೂರು ಸ್ಟ್ರಾಟಜಿ ಹಾಕ್ಕೊಂಡು ಏನೆಲ್ಲ ಮಾಡಬೇಕು ಈ ಜಿಲ್ಲೆಯಲ್ಲಿ ದೇವೇಗೌಡರು ಸೋಲ್ಸೋಕ್ಕೆ. ನಾನು ಅವತ್ತು ಜೆ ಡಿ ಎಸ್ ಪಕ್ಷದಲ್ಲಿದ್ದೆ, ನಾನು ಇಲ್ಲಿ ತುಮಕೂರು ಜವಾಬ್ದಾರಿ ತಗೊಂಡಿದ್ದೆ.
ಕರೆಕ್ಟು, ಎಕ್ಸಾಕ್ಟ್ಲಿ.
ಸೋಮಣ್ಣ ಏನೆಲ್ಲ ಸ್ಟ್ರಾಟಜಿ ಮಾಡಿದ್ರು ಅದು ನನಗೆ ಗೊತ್ತಿದೆ. ಅವತ್ತು ದೇವೇಗೌಡರು ಸೋಲಕ್ಕೆ ಮೂಲ ಕಾರಣ ಇದೇ ಸೋಮಣ್ಣ.
ಹ್ಞೂ
ಇವತ್ತು ಅವ್ರ ಪರವಾಗಿ ದೇವೇಗೌಡರು ಮತಯಾಚನೆ ಮಾಡ್ತಾವ್ರೆ. ನಿಜವಾಗ್ಲೂ ಇದು ದುರಂತ. ಇದು
ಹ್ಞೂ
ಯಾವುದೇ ಕಾರಣಕ್ಕೆ ಮುದ್ದಹನುಮೇಗೌಡರು ಅವ್ರಿಗೆ ಅಸಮಾಧಾನ ಸ್ವಲ್ಪ ಎಲ್ಲೋ ನಂದು ನಾನು ಗೆದ್ದಿರೋ ವ್ಯಕ್ತಿ, ನನಗೆ ಇಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತ ಒಂದು ಸಣ್ಣ ಅಸಮಾಧಾನ ಇತ್ತು.
ಹ್ಞೂ
ಹಾಗಾಗಿ ಅವರು ಹೊರಗಡೆ ಬರಲಿಲ್ಲ ಜಾಸ್ತಿ.
ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ಅವರು ವಿರೋಧ ಮಾಡಲಿಲ್ಲ ದೇವೇಗೌಡರಿಗೆ, ಎಲ್ಲೂ ಒಂದು ಕಡೆನೂ ವಿರೋಧ ಮಾಡಲಿಲ್ಲ ನಮ್ಮ ಜಿಲ್ಲೆಯಲ್ಲಿ.
ಹ್ಞೂ
ಹಾಗಾಗಿ ಮುದ್ದಹನುಮೇಗೌಡರನ್ನ ಇದಕ್ಕೆ ಎಳಿಬಾರ್ದು.
ಹಾಗಾದರೆ ಗೆಲುವಿಗೆ ಶ್ರೀರಕ್ಷೆ ಯಾವುದಾಗ್ಬೋದು ನಿಮ್ಮ ಪ್ರಕಾರ?
ಮುದ್ದಹನುಮೇಗೌಡರಿಗೆ ಗೆಲುವಿಗೆ ಈ ಜನರೇ, ಈ ತುಮಕೂರು ಜನತೆನೇ ಶ್ರೀರಕ್ಷೆ.
ಹ್ಞೂ ಸ್ವಲ್ಪ ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಅಸಮಾಧಾನದಲ್ಲಿದ್ದಲ್ಲ ಸರ್ ಅವರು, ಬೇಜಾರು ಮುದ್ದಹನುಮೇಗೌಡರು
ಯಾರು ಯಾವ ವಿಚಾರದಲ್ಲಿದ್ದರು?
ಕಾಂಗ್ರೆಸ್ ಪಕ್ಷ ತೊರೆದಾಗ.
ಹೌದು, ಏನಾಯಿತು, ಅವರು ಹಿಂದೆ ನನಗೆ ಪಾರ್ಲಿಮೆಂಟ್ ಟಿಕೆಟು ಕೊಡಲಿಲ್ಲ ಅನ್ನೋ ಒಂದು ಸಣ್ಣ ಅಸಮಾಧಾನ ಅವ್ರಿಗಿತ್ತು.
ಹ್ಞೂ ಹ್ಞೂ
ಯಾಕೆಂದರೆ ಗೆದ್ದಿರೋ ಸಿಟ್ಟಿಂಗು ಎಂ ಪಿ ಅವ್ರನ್ನ ತಪ್ಪಿಸ್ತಾರೆ ಅಂದಾಗ ಎಂಥವ್ರಿಗೆ ಆಗಲಿ ಒಂದು ಸಣ್ಣ ಬೇಜಾರಿರುತ್ತೆ.
ಹೌದು. ಹ್ಞೂ
ಹಾಗಾಗಿ ದೂರ ಉಳ್ಕೊಂಡಿದ್ರು. ನಂತರ ಅವರು ಬಿ ಜೆ ಪಿಗೆಲ್ಲ ಹೋಗಿದ್ದರು.
ಹ್ಞೂ ಹ್ಞೂ
ಆಮೇಲೆ ನಂತರ ನಮ್ಮ ಏನು ಕಾಂಗ್ರೆಸ್ನ ಹೈಕಮಾಂಡ್ ಇರ್ಬೋದು, ಇಲ್ಲಿರುವಂಥ ಮುಖಂಡರುಗಳಿರ್ಬೋದು, ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಬಂದು ಮತ್ತೆ ಅವ್ರಿಗೆ ಆ ಟಿಕೆಟನ್ನು ಕೊಡಿಸಿದ್ದಾರೆ.
ಜೊತೆಗೆ ನೀವು ಗೌರಿಶಂಕರ್ ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಏನಾದ್ರು ಬಲ ಬಂದಿದೆಯಾ?
ನೋಡಿ, ನಾವೆಲ್ಲ ಜಾತ್ಯತೀತ ನಿಲುವಲ್ಲಿ ಬಂದವರು ನಾವು.
ಓಕೆ,
ನಮಗೆ ಇವತ್ತು ಜೆ ಡಿ ಎಸ್ ಪಕ್ಷ ನನಗೆ ಮೂರು ಬಾರಿ ಬಿ ಫಾರಮು ಕೊಟ್ಟಿದ್ದಾರೆ, ನಾನು ಹೋರಾಟ ಮಾಡಿದ್ದೀನಿ.
ಹೌದು ಹೌದು, ಎಕ್ಸಾಕ್ಟ್ಲಿ.
ಕೆಲವು ವಿಚಾರಗಳು ನಮಗೆಲ್ಲೋ ಒಂಥರ ಉಸಿರು ಕಟ್ಟದ ವಾತಾವರಣ ಆಯಿತು.
ಹ್ಞೂ
ಹಿಂದಿಲಿಂದನೂ ನಾವು ಜಾತ್ಯತೀತ ನಿಲುವಲ್ಲಿ ಬಂದವನು. ಹಿಂದೆ ನಾನು ಕಾಂಗ್ರೆಸ್ಸಲ್ಲೇ ಇದ್ದವನು, ನಂತರ ನಾನು ಜೆ ಡಿ ಎಸ್ ಪಕ್ಷಕ್ಕೆ ಬಂದವನು.
ಕರೆಕ್ಟ್. ಹ್ಞೂ
ಈ ಜಾತ್ಯತೀತ ನಿಲುವು ಬಿಟ್ಟು ಇವತ್ತು ಜೆ ಡಿ ಎಸ್ ಪಕ್ಷ ಯಾವುದೋ ಒಂದು ಕೋಮಿನ ಒಂದು ಪಕ್ಷದ ಜೊತೆಗೆ ಮೈತ್ರಿ ಆದಾಗ ನನಗಿರ್ಬೋದು, ಗೌರಿಶಂಕರ್ಗಿರ್ಬೋದು, ಸ್ವಲ್ಪ ಅಸಮಾಧಾನ ಆಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಮುದ್ದಹನುಮೇಗೌಡರ ಪರವಾಗಿ ನಾವು ಇವತ್ತು ಮತಯಾಚನೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಗಾದರೆ ನಿಮ್ಮ ಪ್ರಕಾರ ಅಂತರದಿಂದ ಗೆಲ್ಬೋದು ಅಂದ್ಕೊಂಡಿದ್ದೀರಾ ಸರ್?
ಸರ್, ಅದು ಜನರ ತೀರ್ಮಾನ.
ಹ್ಞೂ
ಬಟ್ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ.
ಹ್ಞೂ ಹ್ಞೂ
ಅದರೊಳಗೂ ಮುದ್ದಹನುಮೇಗೌಡರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಏನು ನೋಡಿ ಮುದ್ದಹನುಮೇಗೌಡರಿಗೆ ವೋಟರ್ ವೋಟರ್ಸು ಮತದಾನ ಮಾಡಿ?
ಹಿಂದೆ ಎರಡು ಸಾವಿರ ಹದಿನಾಲ್ಕರಿಂದ ಹತ್ತೊಂಬತ್ತರೆಗೂ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು ಅವರು.
ಓಕೆ,
ಸಾಕಷ್ಟು ಕೆಲಸದ ಬಗ್ಗೆ ನಿಮಗೆಲ್ಲ ಹೇಳಿದೆ, ಈಗ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹೌದು.
ಆ ಆಧಾರದ ಮೇಲೇ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಗೆಲ್ತಾರೆ. ಕಾಂಗ್ರೆಸ್ ಪಕ್ಷ ಒಂದು ಪ್ರಮಾಣ ಪತ್ರ ಅಂದರೆ ಒಂದು ಸರ್ಟಿಫಿಕೇಟ್ ಒಂದು ಇದನ್ನು ಮಾಡಿ ಬಾಂಡ್ ಮಾಡಿದ್ದೀವಿ, ಅದು ಮನೆ ಮನೆ ಕೊಡ್ತಾ ಇದ್ದೀವಿ.
ಓಕೆ ಓಕೆ.
ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷ ಬಂದರೆ ಈ ಒಂದು ಬಡವರಿಗೆ ತಲುಪಿಸೋ ಅಂಥ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತೆ, ಈ ರಾಜ್ಯ ಸರ್ಕಾರವೂ ಮಾಡುತ್ತೆ. ತಾವೆಲ್ಲರೂ ಆ ನಿಟ್ಟಿನಲ್ಲೇ ಅಂತಲ್ಲ, ಅಭಿವೃದ್ಧಿ ಇವತ್ತು ತುಮಕೂರಿನಲ್ಲಿ ಇರ್ಬೋದು, ಈ ರಾಜ್ಯದಲ್ಲಿ ಇರ್ಬೋದು, ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈ ಅಭಿವೃದ್ಧಿ ನೋಡಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತೇಳಿ ಕೇಳ್ಕೊತೀನಿ.